ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಎಣ್ಗಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಎಣ್ಗಾಯಿ ಅಂದ್ರೆ ಬದನೆಕಾಯಿ ಮಸಾಲ, ಬದನೆಕಾಯಿ ಅಂತಾರೆ ನಮ್ಮ ಕಡೆ, ದೊಡ್ಡ ಮೆಣಸಿನ್ಕಾಯಿ ಅಂತಾರೆ, ಒಂದೊಂದ್ ಕಡೆ ಎಣ್ಗಾಯಿ ಅಂತಾರೆ, ಒಬ್ರೊಬ್ರು ಬದನೆಕಾಯಿ ಮಸಾಲ ಅಂತಾರೆ. ಸೊ ನಾವು ಎಣ್ಗಾಯಿ ಪಲ್ಯ ಅಂತೀವಿ, ಬದನೆಕಾಯಿ ಎಣ್ಗಾಯಿ ಪಲ್ಯ ಅಂತೀವಿ. ಸೊ ಇದನ್ನ ನಾನು ಸಿಂಪಲ್ ಆಗಿ ಮಾಡ್ತೀನಿ. ನೀವು ಬಿಗಿನರ್ಸ್ ಇದ್ರು ಕೂಡ ಇದನ್ನ ಈಸಿಯಾಗಿ ಮಾಡ್ಬೋದು. ಸೊ ಇದನ್ನ ಹೇಗ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಹ್ಮ್ ಓಕೆ, ಮೊದಲಿಗೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಡಿ. ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕೋಬೇಕು. ಸೊ ಇವಾಗ ನಾನಿಲ್ಲಿ ಎರಡು ಎರಡೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ ಹಾಕ್ತಿದ್ದೀನಿ. ಓಕೆ, ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಓಕೆ ಇವಾಗ ಎಣ್ಣೆ ಬಿಸಿ ಆಗಿದೆ, ಸ್ವಲ್ಪ ಸಾಸಿವೆ ಹಾಕೋತಿದ್ದೀನಿ. ಸ್ವಲ್ಪ ಚಟಪಟ ಅಂದ ತಕ್ಷಣ ಜೀರಿಗೆ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಕೊಳ್ತಿದ್ದೀನಿ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಒಂದು ಎರಡರಿಂದ ಮೂರು ದೊಡ್ಡದಾಗಿರುವಂತ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನ ಹಾಕೊಳ್ತಿದ್ದೀನಿ. ಸೊ ಈರುಳ್ಳಿನ ಹಾಕೊಂಡು ಅದನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಲಿ. ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗ್ಬೇಕದು, ಇಲ್ಲಾಂದ್ರೆ ಹಸಿ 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 ಆಗ್ ಹಸಿ ಹಸಿ ತರ, ಅಂದ್ರೆ ಈರುಳ್ಳಿ ಚೆನ್ನಾಗಿ ಬೇಯ್ದು ಹೋದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಆಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಧನಿಯಾ ಪೌಡರ್ ಆ್ಯಂಡ್ ಇದಕ್ಕೆ ನಾನು ಸಾಂಬಾರ್ ಪೌಡರ್ ಕೂಡ ಹಾಕೊಳ್ತೀನಿ. ಆಮೇಲೆ ಒಂದು ಚೂರೇ ಚೂರು ಪೆಪ್ಪರು, ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಆಮೇಲೆ ಇದಕ್ಕೆ ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಖಾರ. ನಾವು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀವಿ, ಸೊ ಹಾಗಾಗಿ ನಾವು ಒಂದೂವರೆ ಸ್ಪೂನ್ ಹಾಕೊಳ್ತಿದ್ದೀವಿ. ಯಾರು ಜಾಸ್ತಿ ಖಾರ ಇಷ್ಟಪಡಲ್ಲ, ಒಂದ್ ಸ್ಪೂನ್ ಹಾಕೊಂಡ್ರೆ ಸಾಕು. ಸೊ ಖಾರ ಹಾಕಿದ ನಂತರ ಎಲ್ಲ ಮಸಾಲೆ ಪದಾರ್ಥ ಈರುಳ್ಳಿ ಹತ್ಕೋಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಹುಣಸೆ ಹಣ್ಣನ್ನ ಒನ್ ಅವರ್ ನೆನೆಸಿಟ್ಕೊಂಡಿದ್ದೆ. ಒಂದು ನಿಂಬೆಹಣ್ಣ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡು ಈಗ ಆ ಹುಣಸೆ ರಸವನ್ನ ಚೆನ್ನಾಗಿ ಕಿವುಚಿ ಅದ್ರಲ್ಲಿ ಹಾಕೊಳ್ತಿದ್ದೀನಿ. ನೋಡ್ತಿರ್ಬೋದು ನೀವು. ಹ್ಮ್ ಓಕೆ ನೋಡಿ, ಇವಾಗ ಹುಣಸೆ ರಸನ ಹಾಕಿ ಈಗ ಅದನ್ನ ಆ ಈರುಳ್ಳಿನ ಅದನ್ನೆಲ್ಲಾನ ನೀಟಾಗಿ ಮಿಕ್ಸ್ ಮಾಡಿ. ಬದನೆಕಾಯಿನ ನಾನು ಹೆಚ್ಚಿಟ್ಕೊಂಡಿದ್ದೆ. ಸೊ ಇವಾಗ ಒಂದ್ ಸ್ವಲ್ಪ ಬೆಲ್ಲ ಹಾಕೋಬೇಕು. ನಾನು ಬದನೆಕಾಯಿನ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀನಿ. ಅದು ಒಂದ್ ಒಂದು ಕುದಿ ಬಂದ ತಕ್ಷಣ ನಾನು ಬದನೆಕಾಯಿನ ಹಾಕ್ತೀನಿ. ಸೊ ಇದನ್ನ ಕೆಲವೊಬ್ರು ಈರುಳ್ಳಿನ ಮುಂಚೆನೆ ಹೆಚ್ಕೊಂಡು ನೋಡಿ, ಇವಾಗ ನಾ ಹಾಕೋತಿದ್ದೀನಿ. ಇವಾಗ ಬದನೆಕಾಯಿ ಹಾಕೊಂಡು ಇನ್ನೊಂದ್ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನ ಕುದಿಯಕ್ ಬಿಡ್ತೀನಿ ನಾನು. ಕೆಲವೊಬ್ರು ಇದನ್ನ ಮುಂಚೆನೆ ಈರುಳ್ಳಿನ ಹೆಚ್ಕೊಂಡು ಅದ್ರಲ್ಲಿನೇ ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕೊಂಡು ಬದ್ನಿಕಾಯಿನ ನಾಲ್ಕು ಭಾಗ ಮಾಡಿ ಮುಂಚೆನೆ ಅದ್ರಲ್ಲಿ ಸ್ಟಫ್ ತರ ಮಾಡಿ ಮಾಡ್ತಾರೆ. ನಾನು ಅದೇ ತರ ಮಾಡ್ತೀನಿ. ಕೆಲವೊಂದ್ಸಲ ಆ ತುಂಬಾ ಅರ್ಜೆಂಟ್ ಇತ್ತು, ಲೇಟಾಗಿ ಎದ್ದಿದ್ದೆ, ಬೇಗ ಬಾಕ್ಸ್ ಮಾಡಿ ಕಟ್ಬೇಕು ಅನ್ನೋ ಟೈಮಲ್ಲಿ ಅಷ್ಟೊಂದು ಇರಂಗಿಲ್ಲ ಪ್ರಿಪೇರ್ ಮಾಡಕ್ಕೆ. ಸೊ ಆ ಟೈಮಲ್ಲಿ ಇದನ್ನ ಇನ್ಸ್ಟಂಟ್ ಆಗಿ ಮಾಡ್ಬೋದು. ಸೊ ಇದನ್ನ ನಾನು ಅದಕ್ಕೆ ಹೇಳಿದ್ದು ಬಿಗಿನರ್ಸ್ ಅಂತ. ಸೊ ಯಾರಿಗೂ ಸ್ಟಫಿಂಗು ಅದೆಲ್ಲ ನೀಟಾಗಿ ಬರಂಗಿಲ್ಲ, ಅವೆಲ್ಲ ದೊಡ್ಡ ರಗಳೆ ಅನ್ನೋರು ಇದನ್ನ ಡೆಫಿನೆಟ್ಲಿ ನೀವು ಇದನ್ನ ಮನೆಯಲ್ಲಿ ಒಂದ್ಸಲ ಪ್ರಯತ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗ್ ಬರುತ್ತೆ. ಈಗ ಇದಕ್ ನೀರ್ ಹಾಕಿ ಬದ್ನೆಕಾಯಿ ಹಾಕಿ ಒಂದ್ ಸ್ವಲ್ಪ ಕುದಿಯಕ್ ಬಿಡ್ಬೇಕು. ನೋಡಿ, ಈಗ ಅದು ಒಂದು ಕುದಿ ಬಂದಿದೆ. ಸೊ ಈಗ ಒಂದ್ ಕುದಿ ಬಂದಾಗ ಅದ್ ಸ್ವಲ್ಪ ಮುಟ್ ನೋಡ್ಬೇಕು. ಒಂದ್ ಸ್ವಲ್ಪ ಅರ್ಧ ಬೆಂದ ಮೇಲೆ ಈಗ ಇದಕ್ ನಾನು ಶೇಂಗಾ ಪುಡಿಯನ್ನ ಮಿಕ್ಸ್ ಮಾಡ್ತೀನಿ. ನೋಡ್ತಿರ್ಬೋದು ಅದು ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ಅಂತಂದು. ಸೊ ನೋಡಿ, ಇವಾಗ ನಾನು ಶೇಂಗಾ ಪುಡಿ ಹಾಕ್ತಿದ್ದೀನಿ. ಒಂದು ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೋಬೇಕು. ಯಾಕಂದ್ರೆ ಮುಂಚೆನೆ ಶೇಂಗಾ ಪುಡಿ ಹಾಕೊಂಡ್ಬಿಟ್ರೆ ಬೇಗ ಅದು ಎಣ್ಣೆ ಬಿಡುತ್ತೆ. ಎಣ್ಣೆ ಬಿಟ್ಟ ತಕ್ಷಣ ಬೇಗ ಸೀದೋಗ್ಬಿಡುತ್ತೆ ಪಲ್ಯ. ಸೊ ಹಾಗಾಗಿ ನಾನು ಬದ್ನೆಕಾಯಿ ಅರ್ಧ ಬೆಂದ ಮೇಲೆ ಆಮೇಲೆ ಶೇಂಗಾ ಪುಡಿನ ಮಿಕ್ಸ್ ಮಾಡ್ತೀನಿ. ಅದರಿಂದ ಆ ಬದ್ನೆಕಾಯಿ ಬೇಗ ತಳ ಹಿಡಿಯಲ್ಲ. ಆಮೇಲೆ ಇನ್ನೇನಂತಾರೆ, ಚೆನ್ನಾಗಿ ಅದು ಆಲ್ಮೋಸ್ಟ್ ಬೆಂದೋಗ್ಬಿಟ್ಟಿರುತ್ತೆ ಬದ್ನೆಕಾಯಿ. ನಾವು ಕಲ್ಸುವಾಗ್ಲೂನು ನೀಟಾಗಿ ಬದ್ನೆಕಾಯಿ ಒಳಗಡೆ ಎಲ್ಲ ಅದು ರಸ ಬಿಟ್ಕೊಳ್ಳುತ್ತೆ. ಸೊ ಇದಕ್ ನಾನು ಕೊತ್ತಂಬರಿ ಹಾಕೊಳ್ತಿದ್ದೀನಿ. ಮತ್ತೆ ಈಗ ಶೇಂಗಾ ಪುಡಿ ಮಿಕ್ಸ್ ಮಾಡಿದ್ಮೇಲೆ ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಹೊತ್ತದು ಬಾಯ್ಲ್ ಆಗ್ಲಿ. ಸೊ ಇದನ್ನ ಹೊತ್ತೋಗಕ್ ನಾವು ಬಿಡ್ಬಾರ್ದು. ಐದೈದ್ ನಿಮಿಷಕ್ಕೂ ಅದು ಹಿಂಗ ಸ್ವಲ್ಪ ಎಣ್ಣೆ ಬಿಡೋವರ್ಗುನು ಸೌಟ್ ತಗೊಂಡ್ ನಾವು ಅಳ್ಳಾಡಿಸ್ತಿರ್ಬೇಕು ಐದ್ ನಿಮಿಷಕ್ಕೊಮ್ಮೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಈಗ ನಾ ಇದು ಎರಡನೇ ಸಲ ಈ ತರ ಸೌಟ್ ತಗೊಂಡ್ ಅಳ್ಳಾಡಿಸ್ತಿದೀನಿ. ಸೊ ಈಗಿದು ಹ್ಮ್ ನೋಡಿ ಇವಾಗ ಮತ್ತೆ ತೆಗೆದಿದ್ದೀನಿ. ಒಂದ್ ಹತ್ತು ನಿಮಿಷ ಬಿಟ್ಟು ನೋಡಿದಾಗ ಈ ತರ ಎಣ್ಣೆ ಎಣ್ಣೆ ಬಿಟ್ಕೋಬೇಕಾದ ಪಲ್ಯ. ಎಣ್ಣೆ ಬಿಟ್ಕೊಂಡಿದೆ ಅಂದ್ರೆ ಆಲ್ಮೋಸ್ಟ್ ಪಲ್ಯ ಆಗಿದೆ ಅಂತಾನೆ ಅರ್ಥ. ಓಕೆ, ನೋಡಿ ಇವಾಗ ಇದು ಮುಟ್ ನೋಡ್ತಿದ್ದೀನಿ. ಹಾ ನೋಡಿ, ಕರೆಕ್ಟ್ ಆಗಿದೆ. ನಮ್ಗೆ ನಮ್ಗೆ ತುಂಬಾ ಗ ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಿ ಬಂದ್ರೆ ಬದ್ನೆಕಾಯಿ ತಿನ್ನಕ್ ಚೆನ್ನಾಗಿರುತ್ತೆ. ಸೊ ಇದು ಬದ್ನೆಕಾಯಿ ಪಲ್ಯ ಆಗಿದೆ. ನೀವು ನೀವು ಇವಾಗ ನೋಡ್ತಿರ್ಬೋದು, ಇವಾಗ ನಾನು ಬೌಲಿಗೆ ಸರ್ವ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ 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 ಬಿಟ್ಕೊಂಡಿದೆ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೀವ್ ಯಾರ್ ಬೇಕಾದ್ ಇದು ಜ ಇದು ರೊಟ್ಟಿ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ, ಕಲರು ಎಷ್ಟು ಸಖತ್ತಾಗಿ ಬಂದಿದೆ, ಸಖತ್ ಕಲ್ಫ ಸಖತ್ತಾಗಿ ಕಲರ್ಫುಲ್ ಆಗಿದೆ. ಸೊ ನೋಡ್ತಿರ್ಬೋದು. ಸೊ ನೀವು ಇದನ್ನ ಮನೇಲಿ ಒಂದ್ಸಲ ಡೆಫಿನೆಟ್ಲಿ ಟ್ರೈ ಮಾಡಿ. Simple and easy and quick, ಬೇಗನೆ ಮಾಡ್ಬೋದು ಇದನ್ನ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ and subscribe to my YouTube channel. Thank you so much.